ಸುತ್ತೂರು ಶ್ರೀಮಠದ ದಿವ್ಯ, ನೀವು ಮಾತಾಡ್ತಾ ಇದ್ರೆ ಒಂದು ಗಂಟೆ ಮಾತಾಡ್ತೀನಿ, ನಿಲ್ಸಿದ್ರೆ ಬೇಗ ಮುಗಿಸೋಣ. ಸುತ್ತೂರು ಶ್ರೀಮಠದ ದಿವ್ಯ ಗುರು ಪರಂಪರೆಯನ್ನ ಭಕ್ತಿಪೂರ್ವಕವಾಗಿ ಸಂಸ್ಮರಿಸುತ್ತಾ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ವ್ಯವಸ್ಥಿತವಾಗಿ ಇಲ್ಲಿ ನಡೀಲಿಕ್ಕೆ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಇರುವಂತಹ ಸಂಸ್ಥೆಯ ಆಡಳಿತಾಧಿಕಾರಿಗಳಾದಂತಹ ಶ್ರೀ ಉದಯ್ ಬುದ್ಧಿರವರಿಗೆ ನಾನು ನಮನಗಳನ್ನು ಸಲ್ಲಿಸ್ತಾ, ಈ ದಿನದ ಕಾರ್ಯಕ್ರಮದಲ್ಲಿ ಕಳಶಪ್ರಾಯರಾಗಿ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪರವರಿದ್ದಾರೆ. ಯಾಕೆ ಅಂದ್ರೆ ಈ ಕಾರ್ಯಕ್ರಮದ ದತ್ತಿ, ಶಾಲೆಗಳೆಡೆಗೆ ವಚನಗಳ ನಡಿಗೆ ದತ್ತಿ ಅವರು ಸ್ಥಾಪನೆ ಮಾಡಿ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. 5 ವರ್ಷಗಳು ಪಂಚವಾರ್ಷಿಕ ಯೋಜನೆ ತರ ಇದು 5ನೇ ವರ್ಷ ನಡೀತಾ ಇದೆ. ನಾನು ಅವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಶಿಕ್ಷಕ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶರಣ ಶರಣೆಯರೇ, ಈ ಕಾರ್ಯಕ್ರಮ ವಚನಗಳಿಗೆ ಆಧಾರಿತವಾಗಿ ಆಗಿರುವಂಥದ್ದು, ಸ್ಪರ್ಧೆ ಆಗಿರುವಂಥದ್ದು. ನಾನು ಹೆಚ್ಚು ಹೊತ್ತು ಮಾತಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸಾಂಕೇತಿಕವಾಗಿ ಒಂದೆರಡು ಮಾತನ್ನು ಆಡಬೇಕು ಅಂತ ಹೇಳಿ ಬಯಸ್ತೇನೆ. ಮೊದಲನೇದಾಗಿ, ನೀವು ದೀಪ ನೋಡಿದ್ರ ಇಲ್ಲಿ ಚೆನ್ನಾಗಿದೆ ಅಲ್ವಾ? ಹೊಸದು ಅನ್ಸುತ್ತಲ್ವಾ? ಆ ದೀಪ ಜ್ಯೋತಿ ಬೆಳಗ್ತಾ ಇದೆಯಲ್ಲ, ಜ್ಯೋತಿ ಯಾವುದರ ಸಂಕೇತ? ಜ್ಞಾನದ ಸಂಕೇತ. ಜ್ಞಾನ ನಿಮಗೆ ಅಂಧಕಾರದಲ್ಲಿರುವವರಿಗೆ ಬೆಳಕನ್ನ ನೀಡಿ ಜ್ಞಾನವನ್ನ ನೀಡುವಂಥದ್ದು. ಇವತ್ತು ವಚನಗಳ ಮುಖಾಂತರ ಜ್ಞಾನ ನೀಡಲಿಕ್ಕೆ ಸಾಂಕೇತಿಕವಾಗಿ ಜ್ಯೋತಿಯನ್ನ ಬೆಳಗಿಸಿದ್ದೀವಿ. ನಾನು ಡಾಕ್ಟರ್ CN Mrityunjayappa ಅವರ ಕುಟುಂಬದ ಬಗ್ಗೆ ಹೇಳೋದಾದ್ರೆ, ಸಾಮಾನ್ಯವಾಗಿ ತಮಗೆಲ್ಲ ತಿಳಿದಿದೆ, ಬಸವಾದಿ ಶರಣರು ಹಾಕಿಕೊಟ್ಟಂತಹ ತತ್ವಾದರ್ಶಗಳನ್ನ ಮಠಮಾನ್ಯಗಳು ಪಾಲಿಸ್ಕೊಂಡು ಬರ್ತಾ ಇದ್ದಾವೆ. ಮಠಮಾನ್ಯಗಳು ಪಾಲಿಸ್ಕೊಂಡು ಬರೋದು ಅವರ ಧರ್ಮ ಅಂತ ಹೇಳಬಹುದು. ಮನೆಗಳವರು ಪಾಲಿಸೋದಿದೆಯಲ್ಲ, ಅದು ದೊಡ್ಡ ಧರ್ಮ. ನಾನು ಡಾಕ್ಟರ್ CN Mrityunjayappa ಅವರ ಕುಟುಂಬ ಒಂದು ತ್ರಿವಿಧ ದಾಸೋಹವನ್ನ ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದ್ರೆ, ಡಾಕ್ಟರ್ ಬದುಕಿದ್ದಾಗ ಆರೋಗ್ಯ ದಾಸೋಹ ಮಾಡಿದ್ರು. ಸರಗೂರಿನಲ್ಲಿ ಡಾಕ್ಟರ್ ಅಂದ್ರೆ ಮೃತ್ಯುಂಜಯಪ್ಪ, ಇನ್ಯಾರೂ ಇಲ್ಲ. ಆರೋಗ್ಯ ದಾಸೋಹ ಮಾಡಿದ್ರು. ಮತ್ತೆ ತಮ್ಗೆ ಗೊತ್ತಿರ್ಲಿ, ಅವರ ಕುಟುಂಬದ ಮಕ್ಕಳು ಮದುವೆ ಆದಾಗ್ಲೆಲ್ಲ ನಮ್ಮ ಹಾಸ್ಟೆಲ್ನಲ್ಲಿ ಪ್ರಸಾದ ವ್ಯವಸ್ಥೆಗೆ ಅವರು ಹಣ ಕೊಟ್ಟಿದ್ದಾರೆ. ಅದು ಅನ್ನ ದಾಸೋಹ, ಎರಡನೇ ದಾಸೋಹ. ಹಾಗೆ ಈ ದತ್ತಿ ಕಾರ್ಯಕ್ರಮಕ್ಕೆ ಅವರು ವಚನಗಳ ಮುಖಾಂತರ ಇದು ಜ್ಞಾನ ದಾಸೋಹ, ತ್ರಿವಿಧ ದಾಸೋಹವನ್ನ ಅವ್ರ ಕುಟುಂಬ ಮಾಡ್ಕೊಂಡ್ ಬಂದಿದೆ. ನಾವು ಅವರಿಗೆ ಒಂದು ಶರಣ ಸಮರ್ಪಣೆಯನ್ನ ಮಾಡೋಣ. ಹಾಗೆ ಒಂದು ಸಣ್ಣದ ವಿಚಾರ ಇರ್ಬೋದು, ಆದ್ರೂ ಹೇಳಿಕ್ ಬಯಸ್ತೇನೆ. ಈ ದಿನ ಜ್ಯೋತಿ ಬೆಳಗ್ತಾ ಇದೆಯಲ್ಲ ದೀಪಾಲೆ ಕಂಬ, ಅದು ಸಹ ಅವ್ರ ಕುಟುಂಬದವರೇ ಕೊಟ್ಟಿರುವಂತದ್ದು, ಮೇಡಮ್ ಅವರೇ ಕೊಟ್ಟಿರುವಂತದ್ದು. ಈ ಸಾಂಕೇತಿಕವಾಗಿ ಅವ್ರ ಕಾರ್ಯಕ್ರಮದಲ್ಲೇ ಮೊದಲನೇ ಉದ್ಘಾಟನೆ ಆಗಿದೆ. ಅವರು ಈ ತರದ ಕೊಡುಗೆಯನ್ನ ಕೊಟ್ಟಿರೋದು ಯಾರ್ಯಾರನ್ನು ನೋಡಿ ಅಲ್ಲ, ವಿದ್ಯಾರ್ಥಿಗಳ ಕಾರ್ಯಕ್ರಮ ಚೆನ್ನಾಗಾಗ್ಲಿ ಅಂತ ಹೇಳಿ. ಹಾಗಾಗಿ ನಮ್ಮ ಶಾಲೆ ಕಂಡ್ರೆ ಅವರಿಗೆ ಬಹಳ ಪ್ರೀತಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಹಾಸ್ಟೆಲ್ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಗೆ 2 ಯೂನಿಟ್ ಹಾಕ್ಸಿದೀವಿ ನಾವು. 5-5 ಲಕ್ಷ 10 ಲಕ್ಷ ರೂಪಾಯಿ ಮೇಲಾಗುತ್ತೆ ಅವ್ರ ಕುಟುಂಬದವರೇ ಕೊಟ್ಟಿರೋದು. ನೀವು ಕಂಪ್ಯೂಟರ್ ಲ್ಯಾಬ್ ಅಲ್ಲಿ ಕಂಪ್ಯೂಟರ್ ಉಪಯೋಗಿಸ್ತಾ ಇದ್ದೀರಲ್ಲ, ಆ ಕಂಪ್ಯೂಟರ್ಗಳೆಲ್ಲ ಅವ್ರ ಮಗ ರಾಜೇಂದ್ರ ಅವ್ರು ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲ, ಮೈಸೂರಿನಲ್ಲಿ ಒಂದು ವೃದ್ಧಾಶ್ರಮ ನಡೀತಾ ಇದೆ, ಆಯ್ತಾ? ಆ ವೃದ್ಧಾಶ್ರಮಕ್ಕೆ ಅವರ ಮತ್ತೊಬ್ಬ ಮಗ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾನು ಎಲ್ಲರ ಹೆಸರು ಹೇಳಿದ್ರೆ ಅವ್ರು ಮುಜುಗರ ಆಗ್ಬೋದು ಅಂತ ಕೋಟಿಗಟ್ಟಲೆ ಕೊಟ್ಟಿದ್ದಾರೆ, ಕೋಟಿಗಟ್ಟಲೆ ಕೊಟ್ಟಿದ್ದಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಹಣ ಇರೋರೆಲ್ಲ ಸಹಾಯ ಮಾಡ್ತಾರೆ ಅನ್ನೋದು ಸುಳ್ಳು. ಹೆಚ್ಚೆಚ್ಚು ಹಣ ಬಂದಂಗೆ ಮನುಷ್ಯನಿಗೆ ದೊಡ್ಡ ಮನೆ ಕಟ್ಟಬೇಕು, ದೊಡ್ಡ ಕಾರ್ ತಗೋಬೇಕು, ಜಮೀನ್ ತಗೊಂಡ್ಬಿಡ್ಬೇಕು, ಸಿಟಿ ಹತ್ರ ಆದ್ರೆ ಒಂದ್ ಲ್ಯಾಂಡ್ ತಗೊಂಡ್ಬಿಟ್ಟು ಸೈಟ್ ಮಾಡಿ ದುಡ್ಡು ಮಾಡ್ಬೇಕು ಅಂತ ಇರುತ್ತೆ. ಅವ್ರಿಗೆ ದುಡ್ಡು ಜಾಸ್ತಿ ಆಗ್ತಾ ಆಗ್ತಾ ಅದನ್ನ ಹಂಚ್ತಾ ಇದಾರೆ, ಕೊಡ್ತಾ ಇದಾರೆ, ಸಹಾಯ ಮಾಡ್ತಾ ಇದಾರೆ. ಹಣ ಹೆಚ್ಚಾದಂಗೆ ಅದನ್ನ ಕೊಡೋರು ಹಂಚೋರು ಯಾರು ಅಂದ್ರೆ ಅವ್ರನ್ನ ಹಣವಂತರು ಅಂತ ನಾವು ಕರೆಯಲ್ಲ, ಹೃದಯವಂತರು ಅಂತ ಕರೆಯೋದು. ಏನಂತ ಕರೆಯೋದು? ಹೃದಯವಂತರು. ನಾನು ಯಾಕೆ ಈ ಮಾತನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲ ದೊಡ್ಡವರಾಗ್ತೀರಿ, ನೀವು ಮುಂದೆ ಹಣ ಸಂಪಾದನೆ ಮಾಡ್ತೀರಿ. ನೀವು ಜಾಸ್ತಿ ಜಾಸ್ತಿ ಹಣ ಸಂಪಾದನೆ ಮಾಡಿದಾಗ ನಿಮ್ ಕುಟುಂಬಕ್ಕೆ ಜಾಸ್ತಿ ಜಾಸ್ತಿ ಅದನ್ನ ವಿನಿಯೋಗಿಸಬೇಡಿ. ಈ ತರ ಸಂಘ ಸಂಸ್ಥೆಗಳಿಗೆ, ಮಠಮಾನ್ಯಗಳಿಗೆ ಕೊಡುಗೆ ಕೊಡೋದ್ರ ಮುಖಾಂತರ ಬರೀ ಹಣವಂತರಾಗೆ ಉಳಿಬೇಡಿ. ನೀವೆಲ್ಲ ಏನಾಗ್ಬೇಕು? ಹೃದಯವಂತರಾಗ್ಬೇಕು. ಅದಕ್ಕೆ ಸಾಕ್ಷಿ ಅವರೇ. ಯಾರು? ಮೃತ್ಯುಂಜಯಪ್ಪ ಅವರ ಕುಟುಂಬದವರು, ಮೇಡಮ್ ಅವರು. ನೀವ್ ಏನೇ ಕೇಳಿ, ಉದಾರತೆ ಅಂದ್ರೆ ನಾನು ಬಹಳ ಜನನ ಹತ್ರದಿಂದ ನೋಡಿದೀನಿ. ಯಾವ್ದಾದ್ರು ಏನಾದ್ರೂ ಮಾಡ್ಬೇಕು ಅಂದ್ರೆ ನಾನ್ ಮೊದ್ಲು ಅಂತಾರೆ. ಈಗ ನಮ್ಮ ಹಿರಿಯರ ಮನೆ ವೃದ್ಧಾಶ್ರಮ ಅದಕ್ಕೆ ಸಲಹಾ ಸಮಿತಿನಲ್ಲಿ ಅವ್ರ ಸದಸ್ಯರು. ಅಲ್ಲಿ ಏನೋ ಒಂದು ಫಿಶ್ ಟ್ಯಾಂಕ್, ನೀರಿನ ಟ್ಯಾಂಕ್ ಬೇಕು ಅಂತ ಫಸ್ಟ್ ಬೇಕಾಗಿದ್ದು ಲೈಬ್ರರಿಗೆ ಪುಸ್ತಕ ಬೇಕು ಅಂದ್ರು. ಮನೆಯಿಂದ ನೂರಾರು ಪುಸ್ತಕ ಕಳಿಸ್ಕೊಟ್ರು ಮುಂದಿನ ವಾರನೇ. ಒಂದು ಫಿಶ್ ಟ್ಯಾಂಕ್, ಅಕ್ವೇರಿಯಂ ಅಂತ ಕರೀತಿರಲ್ಲ, ಒಂದು ದೊಡ್ಡದು ಬೇಕಿತ್ತು, ಅದಕ್ಕೆ 16,000 ಆಗತ್ತೆ, ಆಯ್ತಾ, ಅವ್ರಿಗೆ ಚೆನ್ನಾಗಿರುತ್ತೆ ನೋಡಿದ್ರೆ ಅಂದ್ರು. ಹೋಗಿ 3 ದಿನಕ್ಕೆ ಅದನ್ನ ಕಳಿಸ್ಕೊಟ್ರು. ಅಂದ್ರೆ ಅವರಿಗೆ ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನೋ ತುಡಿತ ಇನ್ನ ಉಳಿದಿದೆ. ಮೇಡಮ್ ಅವ್ರಿಗೆ ಎಷ್ಟು ವಯಸ್ಸು ಅಂತ ಕೇಳಲ್ಲ, ನಾನು ಅವ್ರಿಗೊಂದು 150-200 ವರ್ಷ ಆಯುಸ್ಕೊಡು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಅವ್ರು 150ನೇ ವರ್ಷ, ಅದಕ್ಕೆ 37 ಅಂತ ಹೇಳಿ ಖುಷಿ ಪಡಿಸ್ತಾ ಇದ್ದೀನಿ ಅವರಿಗೆ. 73 ವರ್ಷ ತರ ಕಾಣ್ತಾರೆ ಅವರು. ಇಲ್ಲ, ಆಯ್ತಾ, ಓಕೆ, ವಿಷಯಕ್ಕೆ ಬರೋಣ. ಜೊತೆಗೆ ಶರಣು ವಿಶ್ವ ಫೌಂಡೇಶನ್ ವತಿಯಿಂದ ತಮ್ಗೆಲ್ಲ ಗೊತ್ತಿದೆ ಎಂತ ಕಾರ್ಯ ಮಾಡ್ತಾ ಇದ್ದಾರೆ ಅಂದ್ರೆ, ಶಾಲೆಗಳಲ್ಲಿ ನಿಮಗೆ ಶಿಕ್ಷಣವನ್ನ ಕೊಡ್ಬೋದು. ಶಿಕ್ಷಣ ಕೊಟ್ಟಾದ ತಕ್ಷಣ ನೀವು ವಿದ್ಯಾವಂತರಾಗೋದಿಲ್ಲ. ಎಷ್ಟೋ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ, ಶಾಲೆಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದ್ತಾ ಇದಾರಲ್ಲ, ಅವರೆಲ್ಲ ವಿದ್ಯಾವಂತರಾಗ್ತಾ ಇಲ್ಲ, ಅಕ್ಷರವಂತರಾಗ್ತಾ ಇದ್ದಾರೆ. They are all just literates. ಓದು ಬರಹ ಬರುತ್ತೆ ಅಷ್ಟೇ. ಹಂಗಾದ್ರೆ ವಿದ್ಯಾವಂತರು ಅಂತ ಯಾರನ್ನ ಕರೆಯೋದು? ಸಂಸ್ಕಾರ ಇರೋರನ್ನ. ಸಂಸ್ಕಾರ ಯಾರು ಕೊಡೋರು? ಈ ತರ ಸಂಘ ಸಂಸ್ಥೆಗಳವರು. ಅವರ ಫೌಂಡೇಶನ್ ವತಿಯಿಂದ 102ನೇ ಕಾರ್ಯಕ್ರಮ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರಿಗೆ ಯಾವುದೇ ದುರಾಸೆ ಇಲ್ಲ, ಹಣ ಮಾಡಬೇಕು ಅಂತ ಇಲ್ಲ, ಸಮಾಜಕ್ಕೆ ಶರಣ ಸಂಸ್ಕೃತಿಯನ್ನ ಪರಿಚಯ ಮಾಡಿಸ್ಬೇಕು, ಆ ಮೂಲಕ ಸಂಸ್ಕಾರವನ್ನ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಇದು 102 ಇದೆಯಲ್ಲ, ಇದು ಹತ್ತಾರು ಸಾವಿರ ಆಗ್ಲಿ, ಅಲ್ಲಿವರೆಗೂ ಅವ್ರಿಗೆ ಆಯುಷ್ಯ ಆರೋಗ್ಯವನ್ನ ಕೊಡ್ಲಿ. ಯಾಕೆಂದ್ರೆ ಇಡೀ ಕುಟುಂಬವನ್ನ ಅವರು ಸಮರ್ಪಣೆ ಮಾಡ್ಕೊಂಡಿದ್ದಾರೆ. ಕುಮಾರಸ್ವಾಮಿರವರು, ಶ್ರೀಮತಿ ರೂಪಾರವರು, ಇಡೀ ಕುಟುಂಬ ಯಾವುದಕ್ಕೆ? ಶರಣ ಸಂಸ್ಕೃತಿಯಾದ ವಚನ ಸಂಸ್ಕೃತಿಗೆ ಸಮರ್ಪಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಹಂಗೆ ತಳ್ಕೊಂಡು ಹೋಗ್ಬೋದು ಕಣ, ತಳ್ಕೊಂಡು ಹೋಗ್ಬೋದು. ಈ ಕಾರ್ಯಕ್ರಮ ಇನ್ನೂ ಸಾವಿರಾರು ಆಗ್ಲಿ. ನಮ್ಮ ರಾಜ್ಯದಲ್ಲಿ ಬಸವಾದಿ ಶರಣರು ಹಾಕಿಕೊಟ್ಟಂತಹ ಪಥ ಹೀಗೆ ಸಾಗ್ಲಿ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಏನಾದ್ರೂ ಬಸವಣ್ಣನವರು ಉದಯ ಆಗ್ಲಿಲ್ಲ ಅಂದಿದ್ರೆ, ನಮ್ಮ ನಾಡಿನಲ್ಲಿ ಹುಟ್ಟಲಿಲ್ಲ ಅಂದಿದ್ರೆ ಮಠಮಾನ್ಯಗಳೇ ಇರ್ತಿರ್ಲಿಲ್ಲ. ಎಷ್ಟೊಂದು ಮಠಮಾನ್ಯಗಳು ಇರ್ತಿರ್ಲಿಲ್ಲ ಅಂದ್ರೆ ನಿಮ್ಮಂತವರಿಗೆ ಓದ್ಲಿಕ್ಕೆ ಒಳ್ಳೆ ಸಂಸ್ಥೆಗಳೇ ಇರ್ತಾ ಇರ್ಲಿಲ್ಲ. ನಮ್ಮ ರಾಜ್ಯವು ಮತ್ತೊಂದು ಬಿಹಾರ, ಮತ್ತೊಂದು ಉತ್ತರ ಪ್ರದೇಶವೂ ಆಗ್ತಾ ಇತ್ತು. ಕರ್ನಾಟಕಕ್ಕೆ ಸಾಂಸ್ಕೃತಿಕ ಶ್ರೀಮಂತಿಕೆ ಇದೆ, ಭೌಗೋಳಿಕ ಶ್ರೀಮಂತಿಕೆ ಇದೆ. ಅದೆಲ್ಲ ಯಾರ ಕೊಡುಗೆ ಅಂದ್ರೆ ಶರಣರ ಕೊಡುಗೆ. ಹಾಗಾಗಿ ಆ ಸಂಸ್ಕೃತಿಯನ್ನ ಬಿತ್ತುವ, ಬೆಳೆಸುವ ಕಾರ್ಯವನ್ನ ಅವ್ರ ಫೌಂಡೇಶನ್ ಇಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಹಣದಾಸೆ ಇಲ್ಲ. ಸಮಾಜಕ್ಕೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಆ ತರದ ಹೃದಯವಂತರ ಅಗತ್ಯ ಇದೆ. ಈ ತರ ಸಾಕಷ್ಟು ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡ್ಲಿ. ನಮ್ಮ ಸಂಸ್ಥೆಯಲ್ಲಿ ನಡೆದಾಗ ನಾವಂತೂ ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೆಚ್ಚು ಮಾತನಾಡಕ್ ಹೋಗ್ದೇನೆ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹಾರೈಸಕ್ ಬಂದಿರುವಂತಹ ಎಲ್ಲ ಶರಣ ಶರಣೆಯರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ಶಿವಮಲ್ಲು ಸರ್ ಅವರಿಗೆ, ಅವ್ರ ಮನೆಯವರು ಬಂದಿದ್ದಾರೆ ಇಲ್ಲಿ. ಅವ್ರಿಗೆ ಎಷ್ಟು ಗೊತ್ತಾ ವಯಸ್ಸು ಈಗ ಶಿವಮಲ್ಲು ಸರ್ ಅವ್ರಿಗೆ? 73. ಇಲ್ಲಿ ಏನ್ ಗೊತ್ತಾ, ಸಂಪತ್ ಸರ್ ಇದಾರಲ್ಲ, ಅವ್ರಿಗೂ 73. ಆಲ್ 73 ಮೆಡಿಸಿನ್ ತಗೋತಾ ಇಲ್ಲ, BP sugar ಇಲ್ಲ. 37ಕ್ಕೆ BP sugar ಮಾತ್ರೆ ತಗೋತಾ ಇದಾರೆ ಮನೆಯಲ್ಲಿ. ಈ ಅಂಕಲ್ಗಳು ಯಾರು ತಗೋತಾ ಇಲ್ಲ. ಯಾಕೆ ಯಾಕೆ ಅಂದ್ರೆ ಸುತ್ತೂರು ಮಠದ ಜಗದ್ಗುರುಗಳವರ ಆಶೀರ್ವಾದ ಇದೆ. ಇದೊಂದು ತಪೋಕ್ಷೇತ್ರ.
ಇಲ್ಲಿ ತಪಸ್ವಿಗಳು, ಯೋಗಿಗಳು ನಡೆದಾಡಿರುವ ಕ್ಷೇತ್ರ. ಆ ಜಾಗದಲ್ಲಿ ಇವರೆಲ್ಲ ನಡೆದಾಡ್ತಾ ಇದ್ದಾರೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇವರು ಯಾರು ಡೈಲಿ ಮಾತ್ರೆ ತಗೋತಾ ಇಲ್ಲ, BP sugar ಅಂತ ಏನು ಇಲ್ವೇ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಆ ತರ ಆರೋಗ್ಯ ಇರ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಎಷ್ಟೋ ಜನ ಎಷ್ಟು ದರಡ್ತಾ ಇದಾರೆ ಅದರಿಂದ. ಹಾಗಾಗಿ ಈ ಕ್ಷೇತ್ರಕ್ಕೆ ಆ ಮಹಿಮೆ ಇದೆ. ನೀವೆಲ್ಲ ನಿಜಕ್ಕೂ ಪುಣ್ಯಶಾಲಿಗಳು. ಈ ಕ್ಷೇತ್ರದಲ್ಲಿ ಈ ತರದ ಒಂದು ಶರಣ ಸಂಸ್ಕೃತಿ ಕಾರ್ಯಕ್ರಮ ನಡೀತಾ ಇರೋದು ನನಗಂತೂ ಬಹಳ ಹೆಮ್ಮೆ ಇದೆ. ನಿಮ್ಗೆ ಗೊತ್ತಿರ್ಲಿ, ಇವತ್ತು ನಾನು ಅರ್ಧ ದಿನ ರಜೆ ಹಾಕಿ ಬಂದಿದ್ದೀನಿ, ಪೂರ್ತಿ ದಿನ ಹಾಕ್ಬೇಕಿತ್ತು. ಈ ಕಾರ್ಯಕ್ರಮ ಇದೆ ಅನ್ನೋ ಕಾರಣಕ್ಕೆ ಮಧ್ಯಾಹ್ನದ ರಜೆ ಕ್ಯಾನ್ಸಲ್ ಮಾಡ್ಕೊಂಡು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಯಾಕೆ ಅಂದ್ರೆ ಸತ್ಕಾರ್ಯ ಮಾಡ್ಬೇಕಾದ್ರೆ, ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ನಮ್ ಕೈನಲ್ಲಿ ನೇರವಾಗಿ ಮಾಡಕ್ ಆಗ್ಲಿಲ್ಲ ಅಂದ್ರೂ ಅದನ್ನ ನೋಡಿದ್ರೆ ಸಾಕು, ನಮಗೂ ಪುಣ್ಯ ಬರುತ್ತೆ ಅಂತ ಈ ಕಾರ್ಯದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗ್ಲಿ, ಸುತ್ತೂರಲ್ಲಿ ನಡೆಯೋದಕ್ಕೆಲ್ಲ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ, ಇದಕ್ಕೆ ಸಹಕಾರ ಮಾಡಿದಂತಹ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಉದ್ಘಾಟನಾ ನುಡಿಯನ್ನು ನುಡಿದಿರ್ತಕ್ಕಂಥ GL Tripurantak sir ಅವರಿಗೆ ಗೌರವ ಸಮರ್ಪಣೆ.
ಎನ್ನ ತನುವೆಯ ಕವಣಿಯ ಬಿಂದಿಗೆ.